ಶ್ರೀಲಂಕಾದಲ್ಲಿ ನಡೆದ ಚೊಚ್ಚಲ ಅಂಧ ಮಹಿಳೆಯರ ಟಿ ಟ್ವೆಂಟಿ ವಿಶ್ವಕಪ್ ಪಂದ್ಯಾವಳಿಯಲ್ಲಿ ವಿಜೇತರಾಗಿ ಬೆಂಗಳೂರಿಗೆ ಇಂದು ಆಗಮಿಸಿದ ಮಹಿಳಾ ಕ್ರಿಕೆಟ್ ತಂಡಕ್ಕೆ ಅದ್ದೂರಿ ಸ್ವಾಗತ ನೀಡಲಾಯಿತು. ಈ ವೇಳೆ ವಿಶ್ವಕಪ್ ವಿಜೇತ ತಂಡದ ಆಟಗಾರ್ತಿಯರು, ತರಬೇತುದಾರರು ಹಾಗೂ ಸಹಾಯಕ ಸಿಬ್ಬಂದಿ ಉಪಸ್ಥಿತರಿದ್ದರು.
ಶ್ರೀಲಂಕಾದ ಪ್ರಧಾನಮಂತ್ರಿಗಳಿಂದ
ಬಳಿಕ ಅಂಧರ ಕ್ರಿಕೆಟ್ ಸಂಸ್ಥೆ ಅಧ್ಯಕ್ಷ ಡಾ ಜಿ ಮಹಾಂತೇಶ ಕೇವಡಸಣ್ಣವರ, ಸಾಕಷ್ಟು ಸವಾಲು ಹಾಗೂ ಕಠಿಣ ಪರಿಸ್ಥಿತಿಯ ನಡುವೆಯೂ ಉತ್ಸಾಹ ಹುರುಪಿನಿಂದ ಆಡಿದ ಆಟಗಾರ್ತಿಯರು ನಮಗೆಲ್ಲ ದೊಡ್ಡ ಸ್ಫೂರ್ತಿ ಎಂದರು.
ಈ ಒಂದು ಸಾಧನೆ ಮಾಡಿದ್ದು ನನಗೆ, ನನ್ನ ಎಲ್ಲ ವ್ಯವಸ್ಥೆ ಮಾಡಿದಂಥ ಸಮರ್ಥ ನಮ್ಮ ಕ್ಯಾಬಿ ತಂಡಕ್ಕೆ ಮತ್ತು ಇಡೀ ರಾಷ್ಟ್ರಕ್ಕೆ ಅವರು ಕೀರ್ತಿ ತಂದುಕೊಟ್ಟಿದ್ದಾರೆ.
ಎಷ್ಟು ಹಣ ಬೇಕಾಗುತ್ತೆ, ಆ ಹಣನ ಮಹಾಂತೇಶ್ ಸರ್
ನಾಯಕಿ ದೀಪಿಕಾ ಇದೇ ಮೊದಲ ಬಾರಿಗೆ ಟ್ರೋಫಿ ಗೆದ್ದದ್ದು ಖುಷಿ ನೀಡಿದ್ದು, ಫೈನಲ್ ಪಂದ್ಯದಲ್ಲಿ ಮೊದಲ ಎರಡು ವಿಕೆಟ್ ನೆನಪಿನಲ್ಲಿ ಉಳಿಯುವಂತಹದ್ದು ಎಂದು ಹೇಳಿದರು.
ಮ್ಯಾಚು ನಾವು ವಿನ್ ಆದ ತಕ್ಷಣ ನಮ್ಮ ನನ್ನ ತಂಡದವರು ಎಷ್ಟು ಕಷ್ಟಪಟ್ಟಿದ್ರೋ, ಎಷ್ಟು ಸ್ಟ್ರಗಲ್ ಮಾಡಿದ್ರೋ, ಅದಕ್ಕೆ ಪ್ರತಿಫಲ ಸಿಕ್ಕಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಬಳಿಕ ದೂರದರ್ಶನದೊಂದಿಗೆ ತಂಡದ ವ್ಯವಸ್ಥಾಪಕರಾದ ಶಿಖಾ ಶೆಟ್ಟಿ, ಚೊಚ್ಚಲ ಬಾರಿಗೆ ಅಂಧ ಮಹಿಳೆಯರು ಟಿ ಟ್ವೆಂಟಿ ವಿಶ್ವಕಪ್ ಗೆಲ್ಲುವ ಕನಸು ಈಡೇರಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಅವರು ಮೇ ಬಿ ಅವರಿಲ್ಲ ಅಂದರೆ ನಮ್ಗೆ ತುಂಬ ಕಷ್ಟ. ಬ್ಯಾಂಕ್ ಅವ್ರು ನಮ್ಮ ಇಂಡಿಯನ್ ಟೀಮ್ ಕೋಚಿಂಗ್ ಕ್ಯಾಂಪಿಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಇವತ್ತು ನಾವು ಅವರಿಗೂ thanks ಹೇಳ್ತೀವಿ ಹಾಗೂ ನಮ್ಮ ಈ ಒಂದು ಜರ್ನಿಯಲ್ಲಿ ನಮ್ಮ ಜೊತೆ ಬಂದಂಥ ಪ್ರತಿಯೊಬ್ಬರಿಗೂ thank you so much.
ತರಬೇತುದಾರ ಚಂದು ವೆಂಕಟೇಶಪ್ಪ, ಆಟಗಾರ್ತಿಯರು ಸಾಕಷ್ಟು ಶಿಸ್ತು ಹಾಗೂ ಶ್ರಮದಿಂದ ತರಬೇತಿ ಪಡೆಯುವುದರೊಂದಿಗೆ ಈ ಬಾರಿ ಚಾಂಪಿಯನ್ ಆಗಿ ಹೊರಹೊಮ್ಮಿರುವುದಾಗಿ ತಿಳಿಸಿದರು.
ಆ್ಯಂಡ್ ಹುಡುಗಿರಿಗೆ ಸಪೋರ್ಟ್ ಮಾಡಿ. Thanks ಎಲ್ಲರೂ ನಮ್ಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ, ಸ್ಪಾನ್ಸರ್ಸ್ ಆಗಿರಲಿ, ಸಮರ್ಥನ ಆಗಿ ಸಮರ್ಥನಮ್ ಆಗಿರಲಿ, ಕ್ಯಾಬಿ ಆಗಿರಲಿ, ಆ್ಯಂಡ್ then Mahante sir ಆಗಿರಲಿ, ಆಲ್ ನನ್ನ ಕೊಲೀಗ್ಸ್ ಆಗಿರಲಿ ಆ್ಯಂಡ್ ಪ್ಲೇಯರ್ಸ್ ಆಗಿರಲಿ, thank you so much.